ತಾಯಿ ಲಾಲಿ ಹಾಡು.
ನಂಥ ಹೆಣ್ಣು ಯಾರೂ ಇಲ್ಲ, ನಾ ಬರುವ ದಾರಿ.
ಹಾಯ್, ಹಲೋ, ನಮಸ್ಕಾರ. Welcome back to my new vlog. ಇವತ್ತು ನಾನು ಸುಬ್ರಹ್ಮಣ್ಯಗೆ ಹೋಗ್ತಾ ಇದ್ದೀನಿ. ಬನ್ನಿ, ಸುಬ್ರಹ್ಮಣ್ಯ ಹೆಂಗಿದೆ ಅಂತ ನೋಡ್ಕೊಬರೋಣ. ಕಾರಲ್ಲಿ ಕೂತಿದ್ದೀವಿ, ಬುಕ್ಕಿಂಗ್ ಮಾಡಿದ್ವಿ, ಬರ್ತೀವಿ. ಅಮ್ಮ ಹೇಳಿ, ಅಮ್ಮ ಹೇಳಿ, ಮಾಮ ಹೇಳಿ.
ಹಾಯ್ ಹಾಯ್. ಅಂಕಲ್ ಏನು ಬೇಡ ಬಿಡು, ಅವ್ರು ಡ್ರೈವ್ ಮಾಡ್ತಾ ಇರ್ತಾರೆ.
ಗಾಯ್ಸ್, ನಾವು ಇವಾಗ ಪೆಟ್ರೋಲ್ ಬಂಕಲ್ಲಿ ಇದ್ದೀವಿ ನೋಡಿ. ಗಾಯ್ಸ್, ಇವಾಗ ನಾವು ಪೆಟ್ರೋಲ್ ಹಾಕ್ಸ್ಕೊಂಡಾಯ್ತು ಗಾಡಿ. ಗಾಯ್ಸ್, ನಾವು ಇವಾಗ ಮಡಿಕೇರಿಗೆ ಬಂದಿದ್ದೀವಿ ನೋಡಿ. ಇಲ್ಲಿ ಮಡಿಕೇರಿಯಿಂದ ಹೋಗ್ತಾ ಇದೀವಿ. ನೋಡಿ ಗಾಯ್ಸ್, ಇಲ್ಲಿ ಪ್ಲೇಸ್ ಹೆಂಗಿದೆ ಅಂತ. ರೋಡ್ ಅಂತೂ ತುಂಬಾ ನೀಟ್ ಇದೆ, ಕ್ಲೀನ್ ಇಟ್ಟಿದ್ದಾರೆ.
ಕೀಲಿ ಕೊಟ್ಟ ಗೊಂಬೆಯಂತೆ ಈ ಭೂಮಿ ಮಜ ನೋಡುತ್ತಿರುವ.
ಗಾಯ್ಸ್, ಇವಾಗ ನಾವು ಫಾಲ್ಸ್ಗೆ ಬಂದೀವಿ ನೋಡಿ ಇಲ್ಲಿ.
ನೋಡಿ ನೋಡಿ, ನಮ್ಮ ಅಜ್ಜಿನೂ ನಾವಿಬ್ರು ನಿಂತಿದ್ದೀವಿ.
ಸುಮ್ಮನೆ ಹೀಗೆ ನಿನ್ನನೆ.
ಗಾಯ್ಸ್, ಇವಾಗ ನಾವು ರೂಮ್ ಬುಕ್ ಮಾಡ್ಕೊಂಡ್ವಿ. ನೋಡಿ ಗಾಯ್ಸ್, ಹೆಂಗಿದೆ ಅಂತ. ಗಾಯ್ಸ್, ಸುಬ್ರಹ್ಮಣ್ಯ ರಾತ್ರಿ ಹೆಂಗಿದೆ ನೋಡಿ ಇಲ್ಲಿ. ತುಂಬ ಚೆನ್ನಾಗಿದೆ ಇಲ್ಲೆಲ್ಲ ನೋಡಿ ಇಲ್ಲಿ ಹೆಂಗಿದೆ. ತುಂಬ ರಶ್ ಇದ್ರು. ಇವಾಗ ನಾವು ಊಟ ತಿಂತಾ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ಊಟ ಇಲ್ಲಿ. ಗಾಯ್ಸ್, ಇವಾಗ ಊಟನೂ ಆಯಿತು, ಎಲ್ಲ ಆಯಿತು. ಇವಾಗ ನಾವು ರೂಮ್ಗೆ ಬಂದಿದ್ದೀವಿ ನೋಡಿ ರೂಮ್. ಗಾಯ್ಸ್, ಇವಾಗ ಸುಬ್ರಹ್ಮಣ್ಯದಲ್ಲಿ ಎದ್ದಿದ್ದೀವಿ, ಬೆಳಗ್ಗೆ ಆಯಿತು. ಆಚೆ ತೋರಿಸ್ತೀನಿ ನೋಡಿ ಇಲ್ಲಿ ಈಗ. ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ನೋಡೋಕ್ಕೆ. ಆಚೆ ಹೋಗ್ತೀವಿ, ಹಂಗೆ ತೋರಿಸ್ತೀನಿ ಇಲ್ಲಿ ನಿಮಗೆ. ತುಂಬ ಚೆನ್ನಾಗಿದೆ.
ಚಂದವು ಒಂಥರ ಸೆಳೆತವು ಬೆಳೆದಿದೆ ಸಂಗವು, ಅರೆ ಅರೆ ಏನಿದು ಹೊಸದ.
ಗಾಯ್ಸ್, ಇವಾಗ ಸುಬ್ರಹ್ಮಣ್ಯ ಬಂದಾಯಿತು. ಗಾಯ್ಸ್, ಇವಾಗ ಲೈನಲ್ಲಿ ನೋಡಿ.
ಬ್ಯೂಟಿ ಬೆಂಕೈತಿ, ಲುಕ್ ತಂಪೈತಿ, ಕಾಕ ಕಿಕ್ಕ ಹೊಡೆಯೋ ತಂದ ಮಿಕ್ಕೈತಿ ಓರಿ ನೋ.
ಬೇರೆ ಮಠಕ್ಕೆ ಹೋಗ್ತೀವಿ ಬನ್ನಿ.
ತಾಯಿ ಲಾಲಿ ಹಾಡೋ ಭೂಮಿ ತಾಯಿಗೆ, ಲಾಲಿ ಹಾಡೋ ಹೆತ್ತ ತಾಯಿ.
ನೋಡಿ ಗಾಯ್ಸ್, ಆಶ್ರಯ ಸ್ಟಾಪಲ್ಲಿ ಪೂಜೆಗೆ ಎಷ್ಟು ಜನ ಇದ್ದಾರೆ ಅಂತ ನೋಡಿ, ಎಷ್ಟು ಜನ ಇದ್ದಾರೆ ಅಂತ. ತುಂಬ ಕ್ಯೂ ಇದೆ ಗಾಯ್ಸ್. ಇವಾಗ ನಾವು ತಿಂಡಿ ಎಲ್ಲ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ನೋಡಿ ಇಲ್ಲಿ.
ನಂಥ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರೆಲ್ಲ ಅಂತಿಂಥ.
ಗಾಯ್ಸ್, ಇವಾಗ ನಾವು ಮೈಸೂರಿಗೆ ಹೊರಟ್ವಿ. ಹಾಗೆ ಒಂದು ಸ್ವಲ್ಪ ಹೊತ್ತು ಫಿಶ್ ಜೊತೆ ಇದ್ದೀನಿ. ಇವಾಗ ನಾನು ವೀಡಿಯೋ ಮುಗಿಸೋ ಸಮಯ ಬಂತು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ. ಬಾಯ್ ಬಾಯ್.